ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಇವಾಗ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇವತ್ತು ಮೂರನೇ ತಾರೀಕು. ಇವತ್ತು ನನಗೆ ಹೊಸ ವರ್ಷ. ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ, ನೀವೇ ನೋಡಿದ್ದೀರ ನನ್ನ ಗಂಡಂದ ಅವತಾರಗಳೆಲ್ಲನ, ಅದಕ್ಕೆ ಬ್ಯುಸಿ ಇದ್ದಿದ್ದ ಕಾರಣ ನಾನು ಲೇಟೆಸ್ಟಾಗೆ ಸ್ವಲ್ಪ ಲೇಟಾಗೆ ನಾನು ಹೊಸ ವರ್ಷ ವರ್ಷನ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನಾನು ಒಂದು ಹಬ್ಬನೂ ಬಿಡಲ್ಲ, ಯಾವತ್ತು ಬಿಡಲ್ಲ ನಾನು. ಅದ್ರಾಗೆ ಯಾಕಪ್ಪ ಈ ಬಿಲ್ಡಪ್ ಜಯಮ್ಮ ಹೊಸ ವರ್ಷ ಆಚರಿಸಿಲ್ಲ ಅಂತ ನೀವೆಲ್ಲ ಅನ್ಕೋಬೋದು. ಯಾಕಂದರೆ ಸ್ವಲ್ಪ ಬಿಜಿ ಇದ್ದಿದ್ದ ಕಾರಣ ಹೊಸ ವರ್ಷನ ಸ್ವಲ್ಪ ಮುಂದೂಡಲಾಗಿತ್ತು. ಅದಕ್ಕೆ ಇವತ್ತು ನಮ್ಮ ಕೆರೆಗಳನ್ನೆಲ್ಲ ಕರೆದುಬಿಟ್ಟು ನಾನು ಹೊಸ ವರ್ಷನ ಆಚರಣೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್. ಏ ಬಿಡ್ತಾಯತ್ತ, ಎಲ್ರಿಗೂ ಚೆನ್ನಾಗಿ ಕೇಳಿದೆ. ಹ್ಞೂ ಅಲ್ಲ, ಅವತ್ತು ಒಂದನೇ ತಾರೀಕು ಎಲ್ಲ ಕೇಕ್ ಕಟ್ ಮಾಡಿದಿ ನೀನು, ಇವತ್ತು ಕಟ್ ಮಾಡ್ತೀಯಲ್ಲ ತಾಯಿ. ಹ್ಞೂ ಹೋಗತ್ತ, ಅವತ್ತು ಕಟ್ ಮಾಡ್ಬೇಕಾಗಿತ್ತು ನೀನು. ಏ ಇಲ್ಲ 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 ಸ್ಮಕ, ಅವತ್ತು ಎಲ್ಲರೂ ಆಚರಿಸ್ತಾರೆ. ಅವತ್ತು ನಾವು ಕೇಕ್ ಕಟ್ ಮಾಡಿರಿ ಯಾರು ನೋಡಲ್ಲ ನಮ್ಮನ್ನು. ಹ್ಞೂ ಎಲ್ಲರೂ ಮಾಡ್ಕೊಂತಿರ್ತಾರೆ. ಇವಾಗ ಎಲ್ಲಾರ ಮನೆಯಾಗೂ ಕಟ್ ಮಾಡ್ತಾರೆ, ಎಲ್ಲಾರು ಎಲ್ಲಿ ನೋಡಿರೂ ಎಲ್ಲನ ಕೇಕ್ ಕಟ್ ಮಾಡ್ಕೊಂತಿರ್ತಾರೆ. ಇವತ್ತು ಮಾಡು, ಏ ಬಿಡು, ಏನೋ ಒಂಥರ ಸ್ಪೆಷಲ್ ಇವತ್ತು. ಹ್ಞೂ ಅವತ್ತು ಮಾಡೋದು ಹೊಸ ವರ್ಷದ ದಿನ ಮಾಡೋದು ಅದೆಲ್ಲರೂ ಮಾಡ್ದಂಗೆ ಆಗುತ್ತೆ. ಇವತ್ತು ಮಾಡ್ಬೇಕು, ಇದು ಸ್ಪೆಷಲ್. ಹ್ಞೂ ಇದು ಸ್ಪೆಷಲ್ ಕಣೆ, ಜನವರಿ ಮೂರನೇ ತಾರೀಕು ಮಾಡಬೇಕು. ಹಾಂ ನಿಮಗೆಲ್ಲ ಗೊತ್ತಾದ್ರೆ ಸರಿ. ಹ್ಞೂ ನಿಂಗಜ್ಜಿನ ಕರೆದು ಬರಕ್ಕೆ ಹೋಗಿದ್ದೀನಿ ಬಾ, ಹೊಸ ವರ್ಷ ಮಾಡ್ತೀನಿ ಕೇಕ್ ಕಟ್ ಮಾಡ್ತೀನಿ ಅಂದರೆ ಇವಾಗಲ್ಲ ಕಣೆ, ಹೊಸ ವರ್ಷ ಯುಗಾದಿ ಹಬ್ಬ ಆಗಿ ಹೊಸ ದಡ್ಕೊಂತ ಮಾಡ್ತೀವಲ್ಲ ಅವತ್ತು ಯುಗಾದಿ ಹಬ್ಬದ ದಿವ್ಸ ಹೊಸ ವರ್ಷ ಅಂಬುತ್ತಿ. ಹ್ಞೂ ನಮ್ಮ ನಮಗೆಲ್ಲನ ಹೊಸ ವರ್ಷ ಅಂದರೆ ಯಾತಂಬದೇ ಗೊತ್ತಿರಲಿಲ್ಲ. ಹ್ಞೂ ಇವಾಗ ನರೇ ನನಗೆ ಹೊಸ ವರ್ಷದ್ದೆಲ್ಲನ ಕೇಕ್ ಕೊಯ್ತೀವಿ ಅಂತಾರೆ. ಹ್ಞೂ ಹೇಳತ್ತ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡತ್ತ ಏನತ್ತ ಸುಮ್ಮನೆ. ಹ್ಞೂ ನಮಗೆ ಯುಗಾದಿ ಹಬ್ಬ, ಯುಗಾದಿ ಹಬ್ಬದಾಗೆ ಹೊಸ ವರ್ಷ ಅಂತ. ಹ್ಞೂ ಅವಾಗ ನಮಗೆ ಹೊಸ ವರ್ಷ ಇದ್ದಂಗೆ. ನಿನಗೆ ಗೊತ್ತಾಗಲ್ಲ, ಸುಮ್ಮನೀರೋ. ಇವಾಗೆಲ್ಲ ಹಿಂಗೇನೆ. ನೀವೆಲ್ಲ ಇಂಥವೆಲ್ಲ ಕಂಡಿದ್ರಲ್ವಿ? ಹಾ ಮಾಡರ್ ನೋಡ್ಬೇಕು, ನೀವಂತೂ ಮಾಡಲ್ಲ. ರಪ್ ಮಾಡ್ತಾ ನಾವು ಹೋಗ್ಬೇಕು. ಹ್ಞೂ ನಿನ್ ಕೇಕು ಪಾಪ ಕಟಿಂಗ್ ಮಾ ಜಲ್ದ್ ಮಾಡು. ಹೆಂಗತ್ತ ಹೊಸ ವರ್ಷ ಎಲ್ಲ ಮಾಡ್ತೀಯಮ್ಮ ತಾಯಿ. ಹ್ಞೂ ಹೆಂಗ ನೀನು ಇಂಥ ಹಬ್ಬ ಮಾಡಲ್ಲ ಅನ್ನಂಗಿಲ್ಲ. ಹೊಸ ವರ್ಷ ಎಲ್ಲ ಕೇಕ್ ತಕೊಂಬಂದು ಪಾಪ ನೀನು ಹೊಸ ವರ್ಷದ ದಿನಾನೇ ಮಾಡ ಅಂತಾಳು. ಅಲ್ಲೇ ಒಂದಿಟ್ಟು ಆತ ಬಿಜಿಯಾಗಿದ್ದಿದ್ದಕ್ಕೆ ಮಾಡೋಕ್ಕಾಗಲಿಲ್ಲ. ಏ ಇಲ್ಲ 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 ಇಲ್ಲ, ನಾನು ಅವತ್ತು ಮಾಡಲ್ಲ ಬಿಡು. ಎಲ್ಲರೂ ಮಾಡ್ದಂಗೆ ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ಮಿಕ್ಕಿದ್ದಿನ ಮಾಡಬೇಕು. ಇಂಥ ಟೈಮ್ನಾಗ ಮೂರನೇ ದಿನದಾಗ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಇವತ್ತು ಮಾಡಬೇಕು, ಅದು ಸ್ಪೆಷಲ್ ಅಂದರೆ. ನಿಮ್ಗೇನು ಗೊತ್ತು, ಸುಮ್ಮನೆ ಮಾತಾಡ್ತೀರಾ. ನಿನ್ ಕಳ್ರೆ ತಾಯಿರ ಅನ್ಸೋಣ. ಇವಾಗೆಲ್ಲ ನಾನು ಕೇಕ್ ಕಟ್ ಮಾಡ್ತಿದ್ದಂಗೆ ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಅನ್ಬೇಕು. ಹ್ಞೂ ಎಲ್ರೂ ಹಂಗನ್ರಿ ಹಂಗ ಇಲ್ಲನ ಅಂಬಕ್ ಬರಲ್ಲ ಹೇಳು. ಒಳ್ಳಗ್ಲಾರ್ಗೆಲ್ಲ ಹಿಂಗೆ ಓಟು ಇಂಗ್ಲೀಷ್ನ ಪಂಗ್ಲೀಷ್ನ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತಾರೆ ಅಷ್ಟೇನಿ. ಅಂತ ಜಾಲ್ ಕಟ್ ಮಾಡ್ತಾಯಿ. ಹ್ಞೂ ಹೆಂಗನ ನೀನಿದ್ರೆ ವಾಯಸತ್ತ ಕೆರೆಗೆ ಮಾಡ್ತೀಯತ್ತ. ನಾವು ಆ ಕಡೆ ಕೆರೆಗೆಲ್ಲ ಮಾಡಿರು, ನಮ್ಮ ಕೆರೆ ಮಾಡಲಿಲ್ಲ ಅನ್ಕಂಡ್ವಿ. ಹೆಂಗನ ನಮ್ಮ ಜೈಕ ಇದ್ದಿದ್ರೆ ಮಾಡಾಳತ್ತ ಹೊಸ ವರ್ಷನ ಇಲ್ದಂಗೆ ಅದ್ಲಲ್ಲಪ್ಪ ಪಾಪ ಶಿವಲಿಂಗಣ ಇನ್ನನ್ನ ಜೊತೆಗೆ ಹಿಂಗಾತೋ ಅಮ್ಮಂಗಾಗಿತ್ತು. ಹ್ಞೂ ಹೆಂಗ ಮಾಡ್ತೈತೆ. ಎಷ್ಟು ಕೆ ಜಿ ಐತಿದು? ಒಂದು ಕೆ ಜಿನ ಕೇಕು? ಹ್ಞೂ ಒಂದು ಕೆ ಜಿ ಕಣೆ.
ಹ್ಞೂ, ಜಲ್ದ್ ಕತ್ತರಿಸ್ತಾಯಿ ಒಂದಿಟ್ಟು ತಿಂಬಾನ ಒಂದು ಸೊಸ ಕೇಕ. ಹ್ಞೂ, ಸೆನಕಿರು ಸೀಪುರದಾಗಿ ಸೆನಕಿರು ತಿಂಬಾನ. ಅಡಿ, ಇನ್ನ ಹುಡುಗರು ಪಡುಗರು ಬತ್ತವೇನೋ ನೋಡೋಣ. ಹುಡುಗರಿಗೆಲ್ಲ ಏಳು ಬಂದಿದ್ದೆ, ಬರಲ್ಲ ಹುಡುಗರ ಕೇಕ್ ಕಟ್ ಮಾಡೋಣ ಅಂತ. ಹುಡುಗರು ಪಡುಗರು ಬತ್ತವೇನೋ ನೋಡೋಣ ಅದೇಲಿ. ಹ್ಞೂ, ತಡಿ ನೋಡು, ಒಂದು ಕೆ ಜಿ ಐತೆ, ನಾನು ನಾನ್ನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ. ಹ್ಞೂ, ನಾನ್ನೂರು ರೂಪಾಯಿ ಚೆನ್ನಾಗಿರೋದು ಒರ್ಜಿನಲ್ ಕೇಕ್ ಇದು. ಹ್ಞೂ, ನಾನು ಚೆನ್ನಾಗಿರೋದು ಕೊಡ್ರಿ ಒರ್ಜಿನಲ್ ಅಂದೆ, ಅದಕ್ಕೆ ಚೆನ್ನಾಗಿರೋದು ಕೊಟ್ಟವ್ರಿ. ಕೆಮ್ಮು ಕಾಯಿಲೆ ಕಸಲೆ ಯಾತು ಆಗ್ಬಾರ್ದು ತಿಂದ್ರು ಅಂತದ್ ಕೊಡಬೇಕು ಅಂದೆ, ಅಂತದ್ ಕೊಟ್ಟವ್ರಿ. ಹ್ಞೂ, ಮಾಡ್ಬೇಕೆಲ್ಲ ಹಬ್ಬ ನಿಂಗೆ ಎಲ್ಲ ಮಾಡ್ತಾ ಇದ್ರೇನೆ ಮನ್ಸಿಗೆ ಒಂಥರ ಸಂತೋಷ. ಹ್ಞೂ, ಮಾಡಬೇಕು. ನೀವೆಲ್ಲ ಮೊದಲನೇ ನಮ್ಮ ಕೇರೆಗಳ ಯಾರು ಯಾತ ಮಾಡಲ್ಲಪ್ಪ, ನಾನು ಇರತ್ತಿ ಕೇರೆಗೆಲ್ಲ ಮಾಡೋದು, ನಾವೆಲ್ಲ ಮಾಡ್ತೀವಪ್ಪ. ಹ್ಞೂ, ನಾನು ಯಾವತ್ತು ಬಿಡಲ್ಲ. ವರಲಕ್ಷ್ಮಿ ಹಬ್ಬ ಮಾಡ್ತೀನಿ, ಗಣೇಶನ ಹಬ್ಬ ಮಾಡ್ತೀನಿ, ಸಂಕ್ರಾಂತಿ ಹಬ್ಬ ಮಾಡ್ತೀನಿ, ಶಿವರಾತ್ರಿ ಹಬ್ಬ ಮಾಡ್ತೀನಿ, ಹೊಸ ವರ್ಷ ಮಾಡ್ತೀನಿ, ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ ಎಲ್ಲ ಮಾಡ್ತೀನಿ ನಾನು. ಹ್ಞೂ, ನನ್ನಂಗೆ ಹಬ್ಬ ಮಾಡಾರೇ ಇಲ್ಲ. ನಾನೇ ನಮ್ಮ ಹಬ್ಬ ಮಾಡಿದ್ರೆ ನಾನೇ ಎ ಒನ್ನು. ಏನಪ್ಪನ್ ಕತ್ತರಿಸ್ತಾಯ ಹುಡುಗರಿನ್ನ ಎಲ್ಲ ಇದಾವ ಏನೋ ಸುಮ್ಮನತ್ತ. ಹಾಂ, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅನ್ರಿ, ಹ್ಯಾಪಿ ನ್ಯೂ ಇಯರ್ ಅನ್ರಿ. ಇವಾಗ ಇದನ್ನ ಹಚ್ಚುತ್ತೀನಿ, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅನ್ಬೇಕು. ಹಾಂ, ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಕೇಕ ಎಲ್ಲ ಕಟ್ ಮಾಡ್ತೀನಿ. ಕತ್ತರಿಸ್ತಾಯಿ ಜಲ್ ಜಲ್ದ ಕೇಕ. ಹ್ಞೂ, ಒಂದು ಈಟೀಟೇ ಕತ್ತರಿಸ್ತೀಯ. ರಪ್ಪನ ಎಲ್ಲರೂ ಕೇಕ್ ತಿಂಬಕ್ ಕಾಯ್ತಾ ಇದ್ದಾರೆ. ನಮ್ಮ ದೇಕ ಕೇಕ್ ಕತ್ತರಿಸ್ತಾಳೆ ಕೊಡ್ತಾಳೆ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ದಾರೆ. ನೀನಿನ್ನು ಮೆಲ್ಲ ಕತ್ತರಿಸ್ತಾ ಇದೆಯಲ್ಲ ತಾಯಿ. ಏ ತಡಿ, ಅದು ಆತ್ಲಾಗಿತ್ಲಾಗ ಅನ್ಬಾರ್ದು, ಮೆಲ್ಲ ಕಟ್ ಮಾಡಬೇಕು. ಇದು ಸ್ಯಾನೆ ರೇಟಿಂದು ಲಸ್ಮಕ್ಕ ಕೇಕು. ಹೌದೇನು? ಹ್ಞೂ, ಒಂದಿಟ್ಟು ಬೇರೆದ ದೊಡ್ಡದ ಚಾಕ ತಕೊಂಡು ಕಟ್ ಮಾಡಬೇಕು. ಕಟ್ ಮಾಡಿ ಎಲ್ಲರಿಗೂ ಕೊಡು. ಹ್ಞೂ, ಹೆಂಗ ನೋಡ್ತಾ ಹೆಂಗ ಹೊಸ ವರ್ಷ ಮಾಡಿಬಿಟ್ಟೆ ನೀನು, ಹೆಂಗ ಕೇಕ್ ಕಟ್ ಮಾಡಿಬಿಟ್ಟೆ ನೀ ಎಲ್ಲನ ನೆನೆಸ್ಕೊಂಬರ. ಅವತ್ತಂತೂ ಒಂದನೇ ತಾರೀಕು ಹೋಗತ್ತ. ಹ್ಞೂ, ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಕೇಕ್ ಕಟ್ ಮಾಡ್ತಿದ್ದೆ ಅಂತ. ಏ ಹೇಳಲಿಲ್ವಿ ನಾನು ಅವತ್ತು ಮಾಡಲ್ಲ ಹೊಸ ವರ್ಷನ, ನಾನು ಇನ್ನೊಂದಿಂದ ಮಾಡೋದು ಅಂತ ಹೇಳಲಿಲ್ವಿ? ನಾನು ಅವತ್ತು ಮಾಡಲ್ಲ, ನಾನು ಇನ್ನೊಂದಿಂದ ಮಿಕ್ನದಿಂದ ಮಾಡೋದು. ಹ್ಞೂ, ಇವತ್ತು ನೋಡಿ ಕರ್ದಿದ್ಕೆ ಎಲ್ಲರೂ ಬಂದ್ರು. ಅವತ್ತೇ ಬಿಡತ್ತೆ ನಮ್ಮನೆಗೆ ಮಾಡ್ತೀವಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಏ ನೀನೆಲ್ಲ ಸ್ಪೆಷಲ್ ಜಯ ಮೇಳಮ್ಮ ತಾಯಿ. ಹ್ಞೂ ನೋಡಿ, ಎಲ್ಲ ಮಾಡ್ತೀಯ, ಎಲ್ಲ ಎಂಥ ಸೇನಕ್ಕೆಲ್ಲ ಮಾಡೋದು ಕಲ್ತ್ಕೊಂಡಿದೀಯ. ಹ್ಞೂ, ಸ್ಪೆಷಲ್ ಜಯಮ್ಮ ನೀನು. ಮತ್ತೇನು ಅಂದ್ಕೊಂಡಿದ್ದೆ ನಮ್ಮ ಜಯಕ್ಕ ಇನ್ನು? ಏ ನೀನು ಅವಳು ಯಾವತ್ತು ಬಿಡಲ್ಲ, ಒಂದು ಹೊಸ ವರ್ಷ ಬಿಡಲ್ಲ ತರ್ರಿ. ಇನ್ನು ಸಂಕ್ರಾಂತಿ ಹಬ್ಬ ಬರೋ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಎಳ್ಳು ಬೆಲ್ಲ ಎಲ್ಲ ಮಸ್ತಾಗಿ ಕೊಡ್ತಾಳಲ್ವೇ ನೀ? ಕಬ್ಬು ಎಲ್ಲ ತಗೊಬರ್ತಾಳೆ, ಅವರೆಕಾಳು ಬೇಯಿಸ್ತಾಳೆ, ಕಡಲೆಕಾಳು ಬೇಯಿಸ್ತಾಳೆ, ಎಲ್ಲ ಮಾಡ್ತಾಳೆ, ಚಕ್ಲಿ ಮಾಡ್ತಾಳೆ, ರವೆ ಉಂಡೆ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಮತ್ತು ಹಬ್ಬಗಳು ಬರೋದು ಯಾಕೆ? ಸಂತೋಷ ಮಾಡಬೇಕು, ಸಂತೋಷವಾಗಿರ್ಬೇಕು. ಹಬ್ಬಗಳು ಮಾಡ್ಕೊಂಡು ಉಂಡ್ಕೊಂಡು ಚೆನ್ನಾಗಿರ್ಬೇಕು. ಯಾರೇನೋ ಹೊತ್ಕೊಂಡು ಹೋಗಲ್ಲ. ಹ್ಞೂ, ಇವತ್ತಿದ್ದಾರೆ ನಾಳೆಗೆ ಇರ್ತೀವಿ ಎಂಬುದು ಗ್ಯಾರಂಟಿ ಇರಲ್ಲ. ಎಲ್ಲ ಹಬ್ಬ ಮಾಡ್ಬೇಕು. ನೀವೇ ಅದಕ್ಕೆ ಅದಕ್ಕೆ ಬಿಡು ದುಡ್ಡು ಖರ್ಚು ಅಂತೀರ. ಹ್ಞೂ, ನಾವೇನಿಲ್ಲಪ್ಪ, ನಾವು ದುಡ್ಡಿ ಪಡಿ ಲೆಕ್ಕ ಹಾಕಲ್ಲ, ಏನಿಲ್ಲ, ನಾವು ತಂದು ಮಾಡಿಬಿಡ್ತೀವಿ ಯಾತನಾಗ್ಲೇಳು. ಹ್ಞೂ, ನಾ ದುಡ್ಡಿ ಪಡಿ ಲೆಕ್ಕ ಹಾಕಕ್ಕೆ ಹೋಗಲ್ಲ. ನಾನು ನನ್ನ ಗಂಡಂದೊಂದಿಟ್ಟು ಹಂಗಿಲ್ಲ ಅಂದಿದ್ರೆ ನನ್ನ ಗಂಡಂದು ನಾನು ಮಾಡ್ತೀನಿ ನೋಡಿ, ಇನ್ನೂ ಗ್ರ್ಯಾಂಡಾಗೆ ಮಾಡ್ತಿದ್ದೆ. ಹ್ಞೂ, ಆ ಮನೆಯಾಳ ಇಂಥ ಬದುಕು ಮಾಡ್ಯಾನ, ಅದಕ್ಕಾಗಿ ಇನ್ನೂ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ಎಲ್ಲ ನಾನು ಇಲ್ಲಿ ಪೆಂಡಲ್ ಹಾಕ್ಸ್ತಿದ್ದೆ, ಪೆಂಡಲ್ ಹಾಕ್ಸಿ ಹೊಸ ವರ್ಷ ಮಾಡೋಣ ಅಂತಿದ್ದೆ ನಾನು. ಯಾಕಂತಂದರೆ ಇಲ್ಲೆಲ್ಲ ಹೂವು ಎಲ್ಲ ತರಿಸ್ಬಿಟ್ಟು ಎಲ್ಲರಿಗೂ ಇಡೀ ಊರಾಗ್ಲಾರ್ನೇ ಕರೆದು ಹೊಸ ವರ್ಷ ಆಚರಣೆ ಮಾಡ್ಕೊಂಬನ ಅಂದ್ಕೊಂಡೆ. ಹ್ಞೂ, ಅದಕ್ಕೇನೆ ಆಚರಣೆ ಮಾಡ್ಕೋಬೇಕಾಗಿತ್ತು.
ಹೊಸ ವರ್ಷ ನಾನು ಬಿಡತ್ಲಾಗೆ ಅಂತ ಸುಮ್ಮನೆ ಒಟ್ಟು ಹಿಂಗೈತಲ್ಲ ಅದಕ್ಕೇನೆ. ಹ್ಞೂ ಇಲ್ಲಾಂದ್ರೆ ನಾನು ಇಲ್ಲಿ ಪೆಂಡಲ್ ಯಾಕೆ ಊಟನೇ ಹಾಕಿಸ್ತಿದ್ದೆ ನಾನು. ಹೌದೇನು ನೋಡ್ತಾಯಿ ಥ ಶಿವಲಿಂಗಣ್ಣ ಇವಾಗತ್ತ ಎಲ್ಲರಿಗೂ ಊಟ ನಾನು ಹಾಕ್ಸಾಳು. ತಮ್ಮ ಹೆಂಗ ಇವಾಗಲೇ ಹೆಂಗೆ ಮಾಡ್ಯಾವನಲ್ಲಿ ತಾಯಿ. ಈ ಸುಮ್ ಬಿಲ್ಡಪ್ ಸುಮ್ಕಿರು. ಹ್ಞೂ ಸುಮ್ಮನೆ ಬಿಡ್ತಾಳೆ ಅವಳು. ಹ್ಞೂ ಕೇಳೋರು ಇದು ಬಿಟ್ರಿ ಬಿಡ್ತಾಳೆ ನೋಡ್ರಿ. ಅಪರಪ್ಪನ ಕಟ್ ಮಾಡ್ಕೊಡಂಗೆ ಇಲ್ಲ ಕೇಳಕ. ಹ್ಞೂ ಇನ್ನು ಸುಮ್ಮನೆ ಬಿ ಅದನ್ನ ಒಂದು ಕೆ ಜಿ ಕೇಕ್ ತಂದು ಇಕ್ಕಣೆ ಬಿಲ್ಡಪ್ ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ. ಯಾತು ಊಟ ಹಾಕ್ಸಲ್ಲ ಏನಿಲ್ಲ, ಸುಮ್ಮನೆ ಬಿಲ್ಡಪ್ ಬರೇ ಕೋಪು. ಯಾಕೆ ಮಾಡಿಸ್ತಿದ್ದೆ ಯಾಕ? ಒಬ್ಬಟ್ಟು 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 ಮಾಡಿಸ್ತಿದ್ದೆ. ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಕಾಯಿ ಒಬ್ಬಟ್ಟು, ಅನ್ನ ಸಾರು ಚಿತ್ರಾನ್ನ ಪಲ್ಯ ಎಲ್ಲ ಮಾಡಿಸಿ ಎಲ್ಲರನ್ನು ಕರೆದು ಬಿಟ್ಟು ಎಲ್ಲ ಕೇಕ್ ಕಟ್ ಮಾಡ್ತಿದ್ದೆ. ಹೊಸ ವರ್ಷ ಗ್ರ್ಯಾಂಡಾಗಿ ಆಚರಿಸ್ತಿದ್ದೆ. ಏನು ಮಾಡ್ತೀಯ, ಹಿಂಗೊಂದೀಟಿತ್ತಲ್ಲ ನಮ್ಮ ಅಯ್ಯಪ್ಪಂದು, ಅದಕ್ಕೆ ಸುಮ್ಕಾದೆ. ಹ್ಞೂ ಏ ಬಿಡತ್ತ ಇನ್ನೇ ಆರಾಮ್ತ ಬೇಜಾರ ಅಲ್ಗುನ ಅದನ್ನೇ ಮನಸ್ಸನ್ನ ಇಕ್ಕೊಂಡ್ರೆ ಆಗಲ್ಲ. ಮರ್ತ್ಕೊಂಡು ಹಿಂಗೆ ಎಲ್ಲ ಹಿಂಗೆ ಹಬ್ಬಗಳು ಮಾಡ್ಕೊಂಡು ಹಬ್ಬಗಳು ಬಂದಾಗೆಲ್ಲ ಹಳೇದೆಲ್ಲ ಮರಿಬೇಕು, ಹೊಸದೆಲ್ಲ ನೆನ್ ಎಲ್ಲ ಇವಾಗೆಲ್ಲ ನಾನು ಅದಕ್ಕೆ ಇವತ್ತಿಂದ ಹೊಸ ವರ್ಷ ಅನ್ಕೊಂಡಿದ್ದೀನಿ. ಹ್ಞೂ ಅಲ್ಲೇ ಮರ್ತು ಬಿಟ್ಟಿದ್ದೀನಿ ಎಲ್ಲ ಹಳೇದೆಲ್ಲ ಮರ್ತು ಇವತ್ತಿಂದ ಹೊಸ ವರ್ಷ ಅನ್ಕೊಂಡು ಎಲ್ಲ ನಡೆದಿರೋದೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲ ಏನೇನಾಗೈತೆ ಹಳೆ ವರ್ಷದಾಗಳದೆಲ್ಲ ಮರ್ತೋಗ್ಬಿಡ್ಬೇಕು. ಹ್ಞೂ ಮರ್ತು ಡಿಲೀಟ್ ಮಾಡಿಬಿಡ್ಬೇಕು ಎಲ್ಲ ನಮ್ಮ ಮನಸ್ಸಿಂದನ. ಹೌದೇನು ಹೆಂಗ ನೋಡ್ತಾ ಇರ್ತ ಬಿಡು, ಮರ್ತ್ಕೊಂಡು ಇವಾಗ ನಾನು ಸೇನಕ್ಕಿರು. ಹ್ಞೂ ಶಿವಲಿಂಗಣ್ಣ ಇನ್ನು ನೀನು ಸೇನಕ್ಕಿದ್ರೆ ನೋಡ್ಬೋದು ಇಬ್ರು ಗಂಡ ಹೆಂಡ್ತಿ. ಹ್ಞೂ ಹೆಂಗ ಪಟು ಶಿವಲಿಂಗಣ್ಣ ಈಗ ಏಳಿ ಕರ್ಕೊಂಬಂದಿದ್ಯಲ್ಲ ನೋಡಿ ಪಟ್ಟು ಸೇನಕ್ಕಿರ್ರಿ ಅಷ್ಟೇನು. ನಾನು ಯಾವತ್ತು ನನ್ನ ಸೇನಕ್ಕೆ ಇರೋದು, ನನ್ನ ನಾನು ಯಾವತ್ತು ನಾನು ಕರೆಕ್ಟಾಗಿ ಇರೋದು. ಹ್ಞೂ ಕೊಳ್ಳೆ ಲಸ್ಮ ಕಾಲು ಪಿಲ್ಲೇಟದ ಹತ್ತರಾಗಿ ಎಲ್ಲರಿಗೂ ಕೊಯ್ದು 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 ಕೊಡು, ಎಲ್ಲ ತಿನ್ಲಿ ಕೇಕ. ಹ್ಞೂ ಎಲ್ಲ ಇನ್ನೊಂದಿಟ್ಟು ಬೇಕಂದ್ರೆ ಕೇಳಿ ಕೇಳಿ ಇಸ್ಕೊಂಡು ತಿಂದು ಹೋಗ್ರಿ. ಲಸ್ಮಕ್ಕ ಪಿಲೇಟ ಇದಾವಂತಲ್ಲ ರಪ್ಪನ ಒಂದಿಟ್ಟು ಬಾಯಿ ಸಿಕ್ಕಮ್ಮನ ಕೇಕ್ ಮಾಡಿದ್ರೆ ಬಾಯ ನೀರು ಬರ್ತಾವೆ. ಹೋಗ್ಯಲ್ಲ ಹುಡುಗಿ ಲಸ್ಮಕ್ಕ ಒಂದಿಟ ರಪ್ಪನ. ಹ್ಞೂ ಹೋಗು ರಪ್ಪನ ಕೇಕ್ ಇಸ್ಕೊಂಬನ ಒಂದಿಟ. ಮತ್ತು ಮಾಡ್ಬೋದಾಗಿತ್ತಮ್ಮ ಹೊಸ ವರ್ಷನ ನೀನು ಜೋರಾಗೇ ನೀನು. ಹ್ಞೂ ನಾವೆಲ್ಲ ದುಡ್ಡು ಹಾಕ್ತಿದ್ವಿ ತೀರಾನ ಎಲ್ಲ ಮಾಡ್ಬೋದಾಯ್ತು. ಇಲ್ಲಿ ಪೆಂಡಲ್ ಹೊಡ್ಸ್ಬಿಟ್ಟು ಎಲ್ಲ ಊಟ ಹಾಕ್ಸಿ ಹೊಸ ವರ್ಷ ಜೋರಾಗೆ ಮಾಡ್ಬೋದಾಯ್ತು. ಮುಂದ್ಲ ವರ್ಷ ಕಾಣೋಣ, ಮುಂದ್ಲ ವರ್ಷಕ್ಕೆ ಎಲ್ಲ ಪೆಂಡಲ್ ಹಾಕ್ಬಿಟ್ಟು ಇಲ್ಲಿ ಎಲ್ಲ ಮಾಡೋಣ, ಗ್ರ್ಯಾಂಡಾಗಿ ಮಾಡೋಣ ಮುಂದ್ಲ ವರ್ಷಕ್ಕೆ. ಹ್ಞೂ ಮಾಡ್ತೀನಿ ನಾನೆಲ್ಲ ಒಬ್ಬಟ್ಟು ಮಾಡಿ, ಇಲ್ಲ ಬಿರಿಯಾನಿ ಮಾಡೋಣ ಸುಮ್ಕಿರು, ಬಿರಿಯಾನಿ ಮಾಡೋಣ ಒಟ್ಟು ಒಬ್ಬಟ್ಟಿಗೆ ನಾನು ಬಿರಿಯಾನಿ ಹಾಸಿ. ಹ್ಞೂ ಬಿರಿಯಾನಿ ಮಾಡ್ಬೋದು. ಹ್ಞೂ ಬಿರಿಯಾನಿ ಮಾಡಿರಿ ಯಾವ ಖರ್ಚಿರಲ್ಲ ಏನಿಲ್ಲ, ಬೇಗ ಬೇಗ ಆಗುತ್ತೆ. ಬಿರಿಯಾನಿ, ಚಿಕನ್ ಫ್ರೈ, ಚಿಕನ್ ಕಬಾಬ್ ಎಲ್ಲ ಮಾಡಿಸಿ ಮಾಡೋಣ. ಏಪ ಮುಂದ್ಲ ವರ್ಷ ಯಾವಾಗ ಬರುತ್ತಾಯಿ? ಈ ವರ್ಷ ಅಂತೂ ಮುಗ್ದು ಬಿಡ್ತು, ಮುಂದ್ಲ ವರ್ಷ ಯಾವಾಗ ಬರುತ್ತೆ ಏನೋ. ಆಲೆ ಬಾಯಿ ನೀರು ತೊಟ್ಟಿಕ್ತಾ ಇದ್ದಾವೆ ಹೊಸ ವರ್ಷ ಮುಂದ್ಲ ವರ್ಷಕ್ಕೆ. ಏಪ ಅಪ್ಪನ ಬಂದ್ರೆ ಸಾಕಾಯ್ತು ನಮ್ಮ ತಾಯಿ, ನಮಗೆ ಕೈಯಂಗ ಬಿರಿಯಾನಿ ಮಾಡಿಸ್ತಾಳಂತೆ ಮುಂದ್ ವರ್ಷಕ್ಕೆ. ಹೆಂಗತ್ತ ಬಂದ್ರೆ ಸಾಕಾಗೈತೆ ಮುಂದ್ ವರ್ಷಕ್ಕೆ ಅಪ್ಪನ. ಇವತ್ತು ಲೇಟೆಸ್ಟಾಗಿ ನಮ್ಮ ಬಿಲ್ಡಪ್ ಜಯಮ್ಮ ಹೊಸ ವರ್ಷನ ಆಚರಣೆ ಮಾಡ್ಕೊಂತ ಇದ್ದಾಳೆ. ಏನು ಬಿಲ್ಡಪ್ ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ. ಏ ನಾನು ಇನ್ನನ ಇಲ್ಲೋಡಿಲಿ ಈ ನಾನೇನನ್ನ ಮಯಪ್ಪನೊಂದಿಷ್ಟು ಹಿಂಗೆ ಆಗಲಿಲ್ಲ ಅಂದರೆ ಬಿರಿಯಾನಿ ಮಾಡಿಸ್ತಿದ್ದೆ, ಅದು ಮಾಡಿಸ್ತಿದ್ದೆ, ಪೆಂಡಲ್ ಹಾಕಿಸ್ತಿದ್ದೆ ಅಂತ ಹೇಳಿ ಸ್ಕೋಪ್ ಕೊಡ್ತಾ ಇದ್ದಾಳೆ. ಹ್ಞೂ ಏನು ಹಂಗೆ ಬಿಲ್ಡಪ್ ಕೊಡೋದ್ರಾಗ ಏನು ಅಂತೀಯ? ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.